ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ನಮೋ ನಮಸ್ತೆ ಜಗದೇಕನಾಥೇ, ನಮೋ ನಮಃ ಶ್ರೀ ತ್ರಿಪುರಾಭಿಧಾನೆ, ನಮೋ ನಮೋ ಭಂಡ ಮಹಾಸುರಘ್ನೆ, ನಮೋಸ್ತು ಕಾಮೇಶ್ವರಿ ವಾಮಕೇಶಿ. ಎಲ್ಲರಿಗೂ ನಮಸ್ಕಾರಗಳು. ಆತ್ಮೀಯರೇ, ಕಳೆದ ಉಪನ್ಯಾಸದಲ್ಲಿ ಶ್ರೀ ಲಲಿತಾ ಅಷ್ಟೋತ್ತರ ಶತನಾಮಾವಳಿಯಲ್ಲಿನ ಅಮ್ಮನವರ ಮೂವತ್ತ್ಮೂರನೆಯ ಶ್ರೀನಾಮ ಸಚಾಮರ ರಮಾವಾಣಿ ವೀಜಿತಾಯೈ ನಮೋ ನಮಃ ಅನ್ನುವ ನಾಮಚಿಂತನೆಯನ್ನು ತಿಳಿಯುವ ಪ್ರಯತ್ನ ಮಾಡಿದ್ದೆವು. ಈಗ ಶ್ರೀಲಲಿತೆಯ ಮೂವತ್ನಾಲ್ಕನೆಯ ಶ್ರೀನಾಮ ಭಕ್ತರಕ್ಷಣ ದಾಕ್ಷಿಣ್ಯ ಕಟಕಾಕ್ಷ್ಯಾಯೈ ನಮೋ ನಮಃ. ತನ್ನ ಭಕ್ತರನ್ನ ಯಾವುದೇ ವಿಧದ ಸಂದರ್ಭಗಳಿಂದ ರಕ್ಷಣೆ ಮಾಡುವ ದಯಾದೃಷ್ಟಿಯನ್ನು ಹೊಂದಿದ್ದಾಳೆ, ಸಾಮರ್ಥ್ಯವನ್ನು ಹೊಂದಿದ್ದಾಳೆ. ಅಂತಹ ಶ್ರೀಮಾತೆಗೆ ನಮಸ್ಕಾರ, ನಮಸ್ಕಾರ. ಶ್ರೀಲಲಿತೆಗೆ ಈ ಅಕ್ಷಿಯಿಂದಲೇ ಅನೇಕ ಹೆಸರುಗಳಿದ್ದಾವೆ. ಕಾಮಾಕ್ಷಿ, ವಿಶಾಲಾಕ್ಷಿ, ಜ್ಞಾನಾಕ್ಷಿ, ಶತಾಕ್ಷಿ, ಮೀನಾಕ್ಷಿ, ಲಕ್ಷ್ಮೀ, ಇದೆಲ್ಲ ಅಕ್ಷಿಗಳಿಂದಲೇ ಹೇಳಲ್ಪಟ್ಟಿರುವಂಥ ವಿಶೇಷವಾದ ಶ್ರೀನಾಮಗಳಾಗಿದೆ. ಹೀಗೆ ಅಮ್ಮನಿಗೆ ಆಕೆಯ ಕೃಪಾದೃಷ್ಟಿಯ ಕಾರಣದಿಂದಲೇ ಈ ಹೆಸರುಗಳು ಆಕೆಗೆ ಬಂದಿದೆ ಅಂತ. ಕಾಮಾಕ್ಷಿ ದೇವಿಯು ತನ್ನ ಭಕ್ತರ ಕಾಮನೆಗಳನ್ನು ಕೇವಲ ಅಕ್ಷಿಯಿಂದ ವೀಕ್ಷಣೆ ಮಾಡಿದ ಮಾತ್ರದಿಂದಲೇ ಕೊಡುವಂತಹ ಕೃಪಾ ದೃಷ್ಟಿ ಇರುವವಳು ಅಂತ. ಆದ್ದರಿಂದ ಕಾಮಾಕ್ಷಿ. ವಿಶಾಲಾಕ್ಷಿ ಅಂದರೆ ಜಗತ್ತೆಲ್ಲ ರಾಕ್ಷಸರ ಬಾಧೆಯಿಂದ ತತ್ತರಿಸಿ ಧಾನ್ಯವಿಲ್ಲದೆ ನೀರಿಲ್ಲದೆ ಬೆಂದು ಹೋದಾಗ ದೇವಿಯು ಶಾಕಾಂಬರಿಯಾಗಿ ಶತಾಕ್ಷಿಯಾಗಿ ಬಂದು ಕೇವಲ ತನ್ನ ಕೃಪಾದೃಷ್ಟಿಯಿಂದ ವಿಶಾಲವಾದಂಥ ಅಕ್ಷಿಯಿಂದ ಭೂಮಿಯನ್ನ ನೋಡಿದ ಮಾತ್ರದಿಂದ ಭೂಮಿಯೆಲ್ಲ ಸಸ್ಯ ಶ್ಯಾಮಲವಾಯಿತು, ನದಿಗಳಲ್ಲಿ ಜೀವಜಲ ಹರಿಯಿತು, ಹಣ್ಣುಗಳು ದವಸ ಧಾನ್ಯ ಬೆಳೆಯಿತು. ಹಾಗಾಗಿ ಆಕೆಯ ದಯೆಯಿಂದ ಮತ್ತೆ ಭೂಲೋಕವೆಲ್ಲ ಸಸ್ಯ ಶ್ಯಾಮಲದಿಂದ ಸಮೃದ್ಧಿಯಾಯಿತು. ಮತ್ತೆ ಯಾಗ ಯಜ್ಞಾದಿಗಳನ್ನು ಮಾಡಿದ ಕಾರಣ ದೇವತೆಗಳಿಗೂ ಸಹ ಹವಿಸ್ ಪ್ರಧಾನವಾಗಿ ದೇವತೆಗಳೂ ಸುಖಿಯಾದರು. ಅದಕ್ಕೆಲ್ಲ ಕಾರಣ ಜಗನ್ಮಾತೆಯ ವಿಶಾಲವಾದ ಅಕ್ಷಿಯಿಂದ ಅಂತ. ಇನ್ನು ಜ್ಞಾನಾಕ್ಷಿ, ಜ್ಞಾನ ಅಂದರೆ ಬೆಳಕು ಅಂತ, ಅರಿವು. ಯಾವ ಜ್ಞಾನ ಅಂತಂದರೆ ಯಾವ ಜ್ಞಾನ ಹೊಂದಿದ ಮೇಲೆ ಮತ್ತೆ ಈ ಸಂಸಾರವೆಂಬ ಜನ್ಮ ಮರಣಗಳ ಸುಳಿಗೆ ಸಿಲುಕುವುದಿಲ್ಲವೋ, ಇರುವಾಗಲೇ ಜೀವನ್ಮುಕ್ತರಾಗಿ ಬದುಕುವಂಥ ಒಂದು ಬ್ರಹ್ಮಜ್ಞಾನವನ್ನು ಕರುಣಿಸುವಂಥ ಸಾಮರ್ಥ್ಯ, ಕೃಪೆ ಯಾರಿಗೆ ಇದೆಯೋ ಅವಳು ಜ್ಞಾನಾಕ್ಷಿ. ಹೀಗಾಗಿ ನಾವು ಮೋಕ್ಷವನ್ನು ಹೊಂದಬೇಕಾದರೆ ಅದು ಅಮ್ಮನ ಒಂದು ಕೃಪಾದೃಷ್ಟಿ ಇರಬೇಕು. ಆ ಕೃಪಾದೃಷ್ಟಿ ಇದ್ದವರಿಗೆ ಮಾತ್ರ, ಬೀರಿದವರಿಗೆ ಮಾತ್ರ, ಆ ಜ್ಞಾನದ ಅಕ್ಷಿಯಿಂದ ಆಕೆ ನೋಡಿದರೆ ಮಾತ್ರ ನಾವು ಆಕೆಯ ಸಾಮ್ರಾಜ್ಯವನ್ನು, ಮೋಕ್ಷ ಸಾಮ್ರಾಜ್ಯವನ್ನು ಹೊಂದಬಹುದು ಅಂತ. ಇನ್ನು ಮಹಾಲಕ್ಷ್ಮಿ ನಮಗೆ ಯಾರ ದೃಷ್ಟಿ ಬೀಳುತ್ತೋ ಬೀಳಲ್ವೋ ನಮಗೆ ಬೇಕಿಲ್ಲ, ಆದರೆ ಮಹಾಲಕ್ಷ್ಮಿಯ ದೃಷ್ಟಿ ಮಾತ್ರ ಸದಾ ಇರಲಿ ಅಂತ ಹೇಳಿ ಭಾವಿಸಿ ಪ್ರಾರ್ಥನೆ ಮಾಡ್ತೇವೆ. ನೋಡಿ, ಶಾಸ್ತ್ರವು ಈ ಲಕ್ಷ್ಮಿ ಅನ್ನುವಂಥ ನಾಮಕ್ಕೆ ವಿಶೇಷವಾದ ಅರ್ಥವನ್ನು ಹೇಳಿದೆ. ಲಕ್ಷ್ಯತೆ ದೃಶ್ಯತೆ ವಿಶ್ವಂ ಸ್ನಿಗ್ಧ ದೃಷ್ಟಿಯ ಯಯಾ ನಿಶಂ ದೇವಿ ಭೂತಾಚ ಮಹತಿ ಮಹಾಲಕ್ಷ್ಮೀ ಚ ಸಾ ಸ್ಮೃತ ಅಂತ. ಮಹಾಲಕ್ಷ್ಮಿಯು ಈ ವಿಶ್ವವನ್ನ, ಭೂತಗಳನ್ನ, ಜೀವಿಗಳನ್ನ ಗಮನಿಸ್ತಾಳಂತೆ. ಯಾರಿಗೆ ಯಾವಾಗ ಏನನ್ನ ಕೊಡಬೇಕು ಅದನ್ನ ನೋಡಿ, ಅವರ ಯೋಗ್ಯತೆಯನ್ನು ಗಮನಿಸಿ, ಅವರ ಭಕ್ತಿಯಲ್ಲಿ ಶುದ್ಧತೆಯನ್ನು ಗಮನಿಸಿ ತನ್ನ ದೃಷ್ಟಿಯನ್ನು, ತನ್ನ ಕೃಪೆಯನ್ನು ಹರಿಸ್ತಾಳಂತೆ. ಹಾಗೆ ಹರಿಸುವವಳನ್ನ ಮಹಾಲಕ್ಷ್ಮಿ. ಕೇವಲ ಈ ಕ್ಷಣ ಮಾತ್ರದಿಂದಲೇ ಜಗತ್ತಿನ ಜನಗಳ ಬವಣೆಯನ್ನು ಕಳೆಯುವವಳು ಅಂತ. ಹಾಗಾಗಿ ಅವಳಿಗೆ ಕರುಣೆಯೂ ಇದೆ, ಸಾಮರ್ಥ್ಯವೂ ಇದೆ. ಏಕೆಂದರೆ ಕರುಣೆ ಇದ್ದೂ ಸಾಮರ್ಥ್ಯವಿಲ್ಲ ಅಂದರೂ ಪ್ರಯೋಜನವಿಲ್ಲ, ಸಾಮರ್ಥ್ಯವಿದ್ದೂ ದಯೆ ಇಲ್ಲ ಅಂದರೆ ಅದೂ ಸಹ ಉಪಯೋಗಕ್ಕೆ ಬರೋದಿಲ್ಲ ಅಂತ. ನೋಡಿ, ದಾರಿಯಲ್ಲಿ ಒಬ್ಬ ಮುದುಕ ಅಕಸ್ಮಾತಾಗಿ ಹೋಗುತ್ತಿದ್ದವನು ಜಾರಿ ಬಿದ್ದ. ಕೆಳಗಡೆ ಬಿದ್ದು ಪಾಪ ಗೋಳಾಡ್ತಾ ಇದ್ದಾನೆ, ಯಾರಾದರೂ ನನಗೆ ಸಹಾಯ ಮಾಡ್ರಪ್ಪ ಅಂತ. ಎದುರುಗಡೆಯಿಂದ ಇನ್ನೊಬ್ಬ ಮುದುಕ ಬಂದ. ಅವನು ಬಂದವನೇ ನೋಡ್ತಾನೆ, ಕೆಳಗಡೆ ಬಿದ್ದು ಒದ್ದಾಡುತ್ತಿರುವ ಮುದುಕನನ್ನ ನೋಡಿ ಅಳುತ್ತಾನೆ. ಅಯ್ಯೋ ಪಾಪ, ನಿನಗೆ ಏಳ್ಸೋಣ ಅಂತ ನೋಡ್ತೀನಿ, ನನಗೆ ಶಕ್ತಿ ಇಲ್ವಲ್ಲಪ್ಪ ಅಂತ ಬಂದ ಮುದುಕನು ಆ ಬಿದ್ದ ಮುದುಕನ ಜೊತೆ ಅಳುತ್ತಾ ಕೂತ್ಕೋತಾನೆ. ಏನಾದರೂ ಪ್ರಯೋಜನ ಇದೆಯೋ? ಅವನಿಗೆ ದಯೆ ಇದೆ, ಬಂದ ಮುದುಕನಿಗೆ ಇವನನ್ನ ಎತ್ತಬೇಕು ಅನ್ನುವ ದಯೆ ಇದೆ, ರಕ್ಷಣೆ ಮಾಡಬೇಕು ಅಂತಿದೆ, ಆದರೆ ಶಕ್ತಿ ಇಲ್ಲ, ಸಾಮರ್ಥ್ಯವಿಲ್ಲ, ಪ್ರಯೋಜನವಿಲ್ಲ. ಇನ್ನು ಸ್ವಲ್ಪ ಕಾಲದಲ್ಲಿ ಅಲ್ಲಿಗೆ ಒಬ್ಬ ದಾಂಡಿಗ ಬರ್ತಾನೆ, ಮಹಾಯುವಕ, ಮಹಾಬಲವಂತ.
ಅವನನ್ನು ಕೇಳಿಕೊಂಡ್ರು ಈ ಮುದುಕರಪ್ಪ, ಸ್ವಲ್ಪ ಎಪ್ಸಪ್ಪ ಈತನನ್ನ. ಅವನು ಅವರನ್ನು ನೋಡಿ ಬೈತಾನೆ, ವಯಸ್ಸಾಗಿದೆ, ಮುದುಕರು ಮನೆಯಲ್ಲಿ ಸುಮ್ಮನೆ ಬಿದ್ದಿರೋದು ಬಿಟ್ಟು ಬೀದಿ ಸುತ್ತಕ್ಕೆ ಬರ್ತೀರಾ, ಹೋಗ್ ಅಂತ ಹೊರಟೋಗ್ತಾನೆ. ನೋಡಿ, ಈ ದಾಂಡಿಗನಿಗೆ ಸಾಮರ್ಥ್ಯ ಇದೆ, ಆದರೆ ದಯೆಯೇ ಇಲ್ಲ. ಪ್ರಯೋಜನ ಇದೆಯೋ? ಇದೂ ಸಹ ಪ್ರಯೋಜನ ಇಲ್ಲ. ಶಕ್ತಿ ಇದೆ, ದಯೆ ಇಲ್ಲ. ಆದರೆ ಸ್ವಲ್ಪ ಹೊತ್ತಾದ ಮೇಲೆ ಇನ್ನೊಬ್ಬ ಯೋಗ್ಯನಾದ ಒಬ್ಬ ವ್ಯಕ್ತಿ ಬರ್ತಾನೆ. ಅವನು ಬಂದು ಈ ಕೆಳಗಡೆ ಬಿದ್ದು ಒದ್ದಾಡುತ್ತಿರುವ ಮುದುಕನನ್ನ ಕಂಡು ದಯೆಯಿಂದ ಮಾತನಾಡಿಸ್ತಾನೆ. ಸ್ವಾಮಿ, ಯಾಕೆ ಬಿದ್ದುಬಿಟ್ರಾ, ಗೊತ್ತಾಗಲಿಲ್ಲವೇ ನಿಮಗೆ, ಪಾಪ, ಬನ್ನಿ ಬನ್ನಿ ಅಂತ ಹೇಳಿ ಎಚ್ಚರದಿಂದ ಆತನನ್ನ ಮೇಲೆತ್ತಿ ಆತನನ್ನ ಆಟೋದಲ್ಲಿ ಕೂರಿಸಿ ಆ ಮುದುಕನನ್ನ ಅವನ ಮನೆಗೆ ಸೇರಿಸ್ತಾನೆ. ನೋಡಿ, ಈಗ ಬಂದ ವ್ಯಕ್ತಿಯಲ್ಲಿ ದಯೆಯೂ ಇದೆ, ಸಾಮರ್ಥ್ಯವೂ ಇದೆ. ಆದ್ದರಿಂದ ಆ ಮುದುಕನನ್ನ ರಕ್ಷಣೆ ಮಾಡಲು ಸಾಧ್ಯವಾಯಿತು. ಹೇಗೋ ಹಾಗೆಯೇ ಜಗನ್ಮಾತೆಯಾದ ಶ್ರೀಲಲಿತೆಯು ಅತ್ಯಂತ ಕೃಪಾದೃಷ್ಟಿಯನ್ನು ಹೊಂದಿದ್ದಾಳೆ. ಹಾಗೆಯೇ ಸೃಷ್ಟಿಯಾದಿ ಸಮಸ್ತ ಕರ್ಮಗಳನ್ನು ಮಾಡುವ ಸಾಮರ್ಥ್ಯವನ್ನೂ ಹೊಂದಿದ್ದಾಳೆ ಅಂತ. ಹಾಗಾಗಿ ಶ್ರೀಮಾತೆಯ ಪಾದಗಳನ್ನು ಆಶ್ರಯಿಸುವುದು ನಮ್ಮ ಕರ್ತವ್ಯ. ಹಾಗೆಯೇ ಆಶ್ರಯಿಸಿದ ಭಕ್ತರನ್ನ ದಯೆಯಿಂದ ನೋಡಿ ರಕ್ಷಣೆ ಮಾಡುವುದು ಅಮ್ಮನ ಕರ್ತವ್ಯ ಅಂತ. ಹಾಗಾಗಿ ಈ ನಾಮದಲ್ಲಿ ಭಕ್ತ ರಕ್ಷಣ ದಾಕ್ಷಿಣ್ಯ ಕಟಕಾಕ್ಷಾಯೈ ನಮೋ ನಮಃ ಅಂತ ಹೇಳಿ ವಂದಿಸಿದ್ದಾರೆ. ಇನ್ನು ನಾವು ಅಮ್ಮನವರ ಸ್ತೋತ್ರವನ್ನ ನೋಡಿದಾಗ ಅಡಿಗಡಿಗೆ ಆಕೆಯ ದೃಷ್ಟಿಯ ಬಗ್ಗೆಯೇ ಹೇಳ್ತಾ ಹೋಗ್ತಾರೆ. ಅವಳ ದೃಷ್ಟಿ ಎಷ್ಟು ಕರುಣಾಪೂರ್ಣವಾಗಿದೆ ಅಂತ. ಅರುಣಾಂ ಕರುಣಾತರಂಗಿತಾಕ್ಷೀಂ ಧೃತ ಪಾಶಾಂಕುಶ ಪುಷ್ಪ ಬಾಣ ಚಾಪಾಂ ಅಂತ. ಮತ್ತೊಂದು ಧ್ಯಾನ ಶ್ಲೋಕದಲ್ಲಿ ಧ್ಯಾಯೇತ್ ಪದ್ಮಾಸನಸ್ಥಾಂ ವಿಕಸಿತ ವದನಾಂ ಪದ್ಮಪತ್ರಾಯತಾಕ್ಷೀಂ ಅಂತ ಹೇಳ್ತಾರೆ. ಹೀಗೆ ಅಮ್ಮನವರ ಅಕ್ಷಿಯ ಬಗ್ಗೆ ವಿಶಾಲವಾದ ಚಿಂತನೆ ಇದೆ. ಮತ್ತು ವಿಶೇಷವಾಗಿ ಶ್ರೀವಿದ್ಯೆಯ ಅಧಿದೇವತೆಯಾದ ಶ್ರೀಲಲಿತೆಯನ್ನ ನಾವು ಪ್ರಧಾನವಾಗಿ ಆರಾಧನೆ ಮಾಡುವಂಥದ್ದು ಶ್ರೀಚಕ್ರದಲ್ಲಿ. ಆ ಶ್ರೀಚಕ್ರ ಮತ್ತೇನೂ ಅಲ್ಲ, ಅದು ಅಮ್ಮನ ಕಣ್ಣುಗಳೇ ಆಗಿದೆ ಅಂತ. ನೋಡಿ, ಅಮ್ಮನ ಕಣ್ಣುಗಳು ಅರಳಿದರೆ ಆ ಅರಳಿದ ಕಣ್ಣುಗಳು ಏನಾಗತ್ತೆ ಅಂದರೆ ನವ ಆವರಣದ ಶ್ರೀಚಕ್ರವಾಗತ್ತೆ ಅಂತ. ಹಾಗೆ ಅಮ್ಮನ ಕಣ್ಣು ಮುಚ್ಚಿದರೆ ಆ ನವ ಆವರಣವೆಲ್ಲವೂ ಬಂದು ಬಿಂದುವಿನಲ್ಲಿ ವಿಲೀನವಾಗಿ ಬಿಡುತ್ತೆ, ಕೇವಲ ಬಿಂದು ಮಂಡಲ ಮಾತ್ರವೇ ಉಳಿಯುತ್ತೆ ಅಂತ. ಹೀಗಾಗಿ ಅಮ್ಮನ ಕಣ್ಣು ತೆರೆದರೆ ಸೃಷ್ಟಿ ಸ್ಥಿತಿ, ಇನ್ನು ಆಕೆ ಕಣ್ಣನ್ನು ಮುಚ್ಚಿದರೆ ಲಯ.
ಇಷ್ಟೆಲ್ಲ ಅಮ್ಮ ಕೇವಲ ತನ್ನ ಕಣ್ಣುಗಳಿಂದಲೇ ಮಾಡ್ತಾ ಇದ್ದಾಳೆ. ಆ ಸಾಮರ್ಥ್ಯವನ್ನು ಅವಳು ಹೊಂದಿದ್ದಾಳಾದ್ದರಿಂದ ಆಕೆಗೆ ಈಕ್ಷತ್ಯಾತ್ಮಿಕಾ ಶಕ್ತಿ ಅಂತ ಹೇಳಿ ಕರೆದಿದ್ದಾರೆ. ಅಂತಹ ಭಕ್ತರನ್ನ ಸದಾ ಕರುಣೆಯಿಂದ, ಸಾಮರ್ಥ್ಯದಿಂದ ರಕ್ಷಣೆ ಮಾಡುವ ದೃಷ್ಟಿಯನ್ನ, ಅಕ್ಷಿಯನ್ನ ಹೊಂದಿರುವಂಥ ಆ ಜಗನ್ಮಾತೆಯ ಪಾದಾರವಿಂದಗಳಿಗೆ ಶಿರಸ ಮನಸ ವಂದಿಸುತ್ತ ಮುಂದಿನ ಉಪನ್ಯಾಸದಲ್ಲಿ ಶ್ರೀಮಾತೆಯ ಮುಂದಿನ ಶ್ರೀನಾಮವನ್ನು ಚಿಂತನೆಯನ್ನು ಮಾಡೋಣ. ಎಲ್ಲರಿಗೂ ವಂದನೆಗಳು. ನಮಸ್ಕಾರ.